ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Namma Dinachari. So ಇವತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು ಬೆಳಗಿನ ಜಾವ ನಾಲ್ಕು ಗಂಟೆಗೆ. ನಾವು ನಾಲ್ಕು ಗಂಟೆಗೆ ರೆಡಿಯಾಗಿ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ನಾಲ್ಕು ಐವತ್ತಕ್ಕೆ ಟ್ರೈನ್ ಬಂತು. ಟ್ರೈನು ಫುಲ್ ಖಾಲಿ ಇತ್ತು. ಒಬ್ಬೊಬ್ರಿಗೆ ಒಂದೊಂದು ಸೀಟಲ್ಲಿ ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡೋ ಥರಷ್ಟು ಖಾಲಿ ಇತ್ತು. ಸೊ ಎಲ್ಲರೂ ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡಿದ್ವಿ. ಯಾಕಂದರೆ ಎಲ್ಲರೂ ರೆಡಿ ಆಗಬೇಕು ಅಂತ ತ್ರೀ ಓ ಕ್ಲಾಕಿಗೆ ಎದ್ದಿದ್ದು. ಸೊ ತ್ರೀ ಓ ಕ್ಲಾಕಿಗೆ ಎದ್ದು ಟೈ ರೆಡಿ ಆಗಿದ್ದೀವಿ ಅಂದರೆ ಟೈರ್ಡ್ನೆಸ್ ಎಷ್ಟಿರುತ್ತೆ, ಅದಕ್ಕೋಸ್ಕರ ಆರಾಮ್ಸೆ ರೇ ಮಲ್ಕೊಂಡಿದ್ವಿ. ಸೊ ಫೈನಲಿ ನಾವು ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗಿದ್ದೀವಿ. ಸೊ ಈಗ ಕರೆಕ್ಟಾಗಿ ಸಮಯ ಎಂಟು ಒಂಬತ್ತು. ನಾವು ಬಂದಿರೋದು ನಂಜನಗೂಡಿಗೆ. ಸೊ ನಿಮ್ಗೆ ಯಾರಿಗಾದ್ರೂ ನಂಜನಗೂಡಿಗೆ ಬೆಂಗಳೂರಿಂದ ಟ್ರಾವೆಲ್ ಮಾಡಬೇಕು ಟ್ರೈನಲ್ಲಿ ಅಂತ ಇದ್ದರೆ, ನೀವು ಬೆಳಗಿನ ಜಾವ ನಾಲ್ಕು ಐವತ್ತಕ್ಕೆ ಕೆಂಗೇರಿಯಿಂದ ನಾವು ಟ್ರೈನ್ ಹತ್ತಿದ್ದು. ಸೊ ಕೆಂಗೇರಿಯಿಂದ ನಾಲ್ಕು ಐವತ್ತಕ್ಕೆ ಟ್ರೈನ್ ಇದೆ. ಮೈಸೂರಲ್ಲಿ ಇಳಿದು ನೀವು ಟ್ರೈನ್ನ ಚೇಂಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಡೈರೆಕ್ಟು ನಂಜನಗೂಡಿಗೆ ಹೋಗ್ಬೋದು. ಒಂದ್ಸತಿ ನೀವು ಕೆಂಗೇರಿಯಲ್ಲಿ ಟ್ರೈನಲ್ಲಿ ಕೂತ್ಕೊಂಡ್ರೆ ನಾ ನೀವು ಹೋಗಿ ನಂಜನಗೂಡಿಗೆ ತಲುಪ್ಬೋದು. ಈ ಟ್ರೈನ್ ಬರೋದು ತಿರುಪತಿಯಿಂದ ಬರುತ್ತೆ. ಸೊ ಯೂಶಲಿ ಈ ಟ್ರೈನ್ ಯಾವಾಗಲೂ ರಶ್ ಇರುತ್ತಂತೆ. ಯಾಕಂದರೆ ಐದು ಕಾಲ್ಗೆ ಸ್ವಲ್ಪ ಲೇಟಾಗಿ ಬಂದರೆ ರಶ್ ಇರುತ್ತಂತೆ ಒಂದೊಂದ್ಸತಿ ಟ್ರೈನ್ ಲೇಟ್ ಆದಾಗ. ಬಟ್ ಇವತ್ತು ಕರೆಕ್ಟ್ ಟೈಮಿಗೆ ಬಂತು, ಟ್ರೈನ್ ಆರಾಮ್ಸೆ ಖಾಲಿ ಇತ್ತು. ಸೊ ಇವಾಗ ನಾವು ಟ್ರೈನ್ ಇಳಿದು ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಕಡೆಗೆ ಹೋಗಬೇಕು ಅಂದರೆ ಫಸ್ಟು ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ಆಮೇಲೆ ಹೋಗಬೇಕಲ್ಲ. ಸೊ ಅದಕ್ಕೆ ಆರಾಮ್ಸೆ ಹೋಗ್ತಾ ಇದ್ದೀವಿ. ಯೂಶಲಿ ದೊಡ್ಡೋರು ಎದ್ದು ರೆಡಿ ಆಗ್ತಾರೆ, ಬಟ್ ಇಲ್ಲಿ ನಮ್ಮ ಪಾಪು ಸಹ ತ್ರೀ ಓ ಕ್ಲಾಕಿಗೇನೆ ಎದ್ದಿದ್ದ. ಆಮೇಲೆ ಟ್ರೈನಲ್ಲಿ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ದ. ಬಟ್ ಇವು ಅವನಿಗೆ ಕರೆಕ್ಟಾಗಿ ನಿದ್ದೆ ಆಗಿಲ್ಲ ಅಂದರೆ ಅವ್ನು ಸ್ವಲ್ಪ ಅಳೋದು ಜಾಸ್ತಿ. ಅದಕ್ಕೋಸ್ಕರ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಳ್ತಾ ಇದ್ದ, ಬಟ್ ಎತ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ, ನೋಡೋಣ. ನಾವು ಹೋಗಿದ್ದು ಸಂಡೇ, ಅದಕ್ಕೆ ಅವ್ನ ಫೇಸಲ್ಲಿ ನಗುನೇ ಇಲ್ಲ ಅಷ್ಟೊತ್ತಿಗೆ ಎದ್ದಿರೋದಕ್ಕೆ. ಸೊ ನೋಡಿ, ಗೋಪುರ ಕಾಣಿಸ್ತಾ ಇದೆ. ನಾವು ಟ್ರೈನ್ ನಾವು ಬಂದಿದ್ದೀವಿ ನಂಜನಗೂಡಿಗೆ. ಸೊ ನಾವು ಸ್ಟಾರ್ಟಿಂಗಲ್ಲೇ ಸಿಗುತ್ತಲ್ಲ ಒಂದು ರೋಡು, ಆ ರೋಡಿಂದ ಹೋಗ್ತೀವಿ ಹೊಳೆ ಹತ್ರ. ಈ ರೋಡಲ್ಲಿ ಹೋಗ್ತಾ ಇದೀವಿ. ಎಲ್ಲರೂ ಕರೀತಾ ಇದ್ದಾರೆ, ನಿಮ್ಮ ಲಗೇಜ್ ಇಡಿ, ನಿಮ್ಮ ಲಗೇಜ್ ಇಡಿ ಅಂತ. ಸೊ ನದಿ ಹತ್ರ ತಲುಪಿದ್ದೀವಿ. ನೋಡಿ ಜನ ಎಷ್ಟಿದ್ದಾರೆ ಅಂತ. ಆ್ಯಕ್ಚುಲಿ ಸಂಡೇ ನಾವು ಹೋಗಿದ್ದು. ಸಂಡೇ ಅಂದರೆ ಎಲ್ಲ ಆಲ್ಮೋಸ್ಟು, ಸೊ ಅದಕ್ಕೋಸ್ಕರ ಬಂದಿರ್ತಾರೆ. ಸೊ ಏಯ್ಟ್ ಓ ಕ್ಲಾಕ್ಗೆ ನಾವು ನಂಜನಗೂಡು ರೀಚ್ ಆದ್ವಿ. ಆಮೇಲೆ ನದಿ ಹತ್ರ ಹೋಗಿ ಸ್ನಾನ ಎಲ್ಲ ಮಾಡಿಕೊಂಡು ನಾವು ರೆಡಿಯಾಗಿ ಬರೋ ಅಷ್ಟರೊಳಗಡೆ ಟೆನ್ ಓ ಕ್ಲಾಕ್ ಆಗೋಗಿತ್ತು. ಸೊ ಟೆನ್ ಓ ಕ್ಲಾಕಿಗೆ ಆಲ್ಮೋಸ್ಟ್ ಎಲ್ಲರೂ ಅಲ್ಲೇ ಸ್ವಲ್ಪ ಜನ ಆಲ್ಟ್ ಆಗಿರ್ತಾರಲ್ಲ ನೋಡಿ, ಆಲ್ಟ್ ಆಗಿರೋರೆಲ್ಲನೂ ರೆಡಿ ಆಗಿಬಿಟ್ಟಿರ್ತಾರೆ, ರೆಡಿಯಾಗಿ ನಿಂತ್ಬಿಟ್ಟಿರ್ತಾರೆ ದರ್ಶನಕ್ಕೆ. ಸೊ ನಾವು ರೆಡಿಯಾಗಿ ಟೆನ್ ಓ ಕ್ಲಾಕಿಗೆ ಬಂದ್ವಿ. ನೋಡಿ, ಉರುಳು ಸೇವೆ ಉರುಳು ಸೇವೆ ಮಾಡೋರೆಲ್ಲ ಮಾಡ್ತಾಯಿದ್ರು, ಮತ್ತು ಮಾಲೆ ಹಾಕೊಂಡಿರೋರು ಅವರು ಕೂಡ ಇದ್ದರು.
ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ, ಕ್ಯೂ ಅಲ್ಲಿ ನಿಲ್ಲೋಣ ಅಂತ. ಸೊ ನಾವು ಯಾವಾಗಲೂ ಧರ್ಮ ದರ್ಶನದಲ್ಲೇ ಹೋಗೋದು. ಸೊ ಧರ್ಮ ದರ್ಶನಕ್ಕೆ ಹೋದ್ವಿ. ಅಲ್ಲೂ ಆಲ್ಮೋಸ್ಟ್ ರಶ್ ಇತ್ತು. ನಾವು ಇವಾಗ ಟೆನ್ ಓ ಕ್ಲಾಕ್ಗೆ ಸ್ನಾನ ಮುಗಿಸ್ಕೊಂಡು ಒಳಗಡೆ ಹೋಗ್ತಾ ಇರೋದು ಕ್ಯೂ ಅಲ್ಲಿ ನಿಲ್ಲೋದಕ್ಕೆ. ಎಷ್ಟೊತ್ತಿಗಾಗುತ್ತೆ ನೋಡೋಣ ದರ್ಶನ. ನಾವು ಯಾರೂ ತಿಂಡಿ ಸಹ ಮಾಡಿಲ್ಲ. ದೇವ್ರ ದರ್ಶನ ಮುಗಿಸ್ಕೊಂಡು ಆಮೇಲೆ ತಿಂಡಿ ಮಾಡೋಣ ಅಂತ ಪಾಪುಗೆ ಮಾತ್ರ ಸ್ವಲ್ಪ ಇಡ್ಲಿ ತಿನ್ನಿಸ್ಕೊಂಡು ಕರ್ಕೊಂಬಂದಿದ್ದೀವಿ. ಚಿಕ್ಕ ಮಕ್ಕಳು ಗೊತ್ತಲ್ಲ, ಕ್ಯೂ ಅಲ್ಲಿ ನಿಂತ್ಕೊಂಡಾಗ ಹೊಟ್ಟೆ ಹಸಿವು ತಡೆಯಲ್ಲ. ಸೊ ಇಲ್ಲೆಲ್ಲ ತಾಯ್ತ ಕೈ ಕಟ್ಟಿರೋದು ಎಲ್ಲನೂ ಇಲ್ಲಿ ಹಾಕಿರ್ತಾರೆ. ಮೇ ಬಿ ಅವರಲ್ಲಿರೋ ನೆಗೆಟಿವ್ ಎನರ್ಜಿಯಿಂದ ಮುಕ್ತಿ ಸಿಗಲಿ ಅಂತ ಈ ಥರ ಮಾಡ್ತಾರೆ ಅಂತ ನನ್ನ ನಂಬಿಕೆ. I don't know properly. So ಈಗ ದ ಒಳಗಡೆ ಬಂದಿದ್ದೀವಿ ಆಲ್ಮೋಸ್ಟ್. ಒಳಗಡೆ ಅಲ್ಲಿ ಶಿಲ್ಪಕಲೆಗಳನ್ನ ನೋಡ್ಬೋದು. ನಮ್ಮ ಹಳೆ ಕಾಲದ ಕಂಬಗಳಾಗಿರಲಿ, ದೇವರು ಈ ಕಡೆ ಲೆಫ್ಟ್ ಸೈಡಲ್ಲಿ ಎಲ್ಲನೂ ಪ್ರತಿಯೊಂದನ್ನು ನೋಡಿಕೊಂಡು ನಾವು ದರ್ಶನಕ್ಕೆ ಅಂತ ಹೋದ್ವಿ. ಸೊ ಇದೆಲ್ಲ ಆದಮೇಲೆ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬಟ್ ಒಳಗಡೆ ಫೋನು ಅಲೋ ಇಲ್ಲ, ಸೊ ಅದಕ್ಕೋಸ್ಕರ ಅಲ್ಲಿ ವೀಡಿಯೋನೂ ಮಾಡೋಕ್ಕಾಗಲ್ಲ, ಫೋಟೋನೂ ತೊಗೊಳಕ್ಕಾಗಲ್ಲ. ದೇವ್ರ ದರ್ಶನ ಮುಗಿಸ್ಕೊಂಡು ಬರಬೇಕು. ಸೊ ಇಲ್ಲಿ ಇಲ್ಲ ಇಲ್ಲೆಲ್ಲ ಮಾಡ್ಕೊಂಡ್ವಿ ವಿಡಿಯೋ. ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ಫೈನಲಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ದರ್ಶನ ಮುಗಿಸ್ಕೊಂಡು ಆಚೆ ಬರ್ತಾ ಇದ್ದೀವಿ. ಈಗ ಫಸ್ಟು ಹೋಗಿ ನಾವು ಬ್ರೇಕ್ಫಾಸ್ಟ್ ಮಾಡಬೇಕು. It's already twelve o'clock, ಹನ್ನೆರಡು ಗಂಟೆ ಆಗಿದೆ, ಇನ್ನೂ ತಿಂಡಿ ತಿಂದಿಲ್ಲ. ಸೊ ಅದಕ್ಕೆ ತಿಂಡಿ ಹುಡುಕೊಂಡು ಹೋಗ್ತಾ ಇದ್ದೀವಿ ಹೋಟೆಲ್ಗೆ. ಸೊ ಇಲ್ಲಿ ನಾವು ತಿಂಡಿ ಮುಗಿಸ್ಕೊಂಡು ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾ ಇದ್ದೀವಿ. ಸೊ ನಾವು ಇಲ್ಲಿ ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.